ಅದೇ ಅಲ್ಮೇಲು ಏನೇ ಮಾಡ್ತಿದ್ಯಾ? ಸುಮ್ ಕುತ್ಕೊಂಡ್ಬಿಟ್ಟಿದ್ಯಾ? ಓಹೋ ಹೋ, ಕುಂಬಳಕಾಯಿ ಬೇರೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ? ಏನು ಮಾಡ್ಬೇಕಂತಿದ್ಯಾ? ಹಾಂ,
ಅಯ್ಯೋ, ಪಕ್ಕದ ಮನೆ ಪಂಕಜ ಇದ್ದಾಳಲ್ಲ, ಅವಳು ಕುಂಬಳಕಾಯಿ ಬಳ್ಳಿ ಹಾಕೊಂಡಿದ್ಲು. ಹ್ಞೂ, ಒಳ್ಳೆ ಫಲ ಬಿಟ್ಬಿಟ್ಟಿದ್ಯಾ, ಹಂಗಾಗಿ ತಗೊಳ್ರಿ ಅಲ್ಮೇಲಮ್ಮ ಅಂತ ಹೇಳ್ಬಿಟ್ಟು ಒಂದು ಕುಂಬಳಕಾಯಿ ಕೊಟ್ಲು. ಹ್ಞೂ, ಚೆನ್ನಾಗಿ ಪೊಗರ್ದಸ್ತಾಗಿದೆ ಇದು. ಹಾಂ, ಇದರಿಂದ ನಾನು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಇದ್ದೀನಿ, ಅದಕ್ಕೆ ಹಚ್ಚೋಣ ಅಂತ ಹಿಡ್ಕೊಂಡೆ. ಅತ್ಲಾಗೆ ನೀವು ಬಂದ್ಬಿಟ್ರಿ, ಏನು ಮಾಡ್ತೀಯ ಅಂತ ಹೇಳಿ. ಹ್ಞೂ,
ಅದೇ ಅಲ್ಮೇಲು ವಿಚಾರ ಗೊತ್ತಾಯ್ತೇನೆ. ಹ್ಞೂ, ಎಲ್ಲ ಕಡೆ ಪಾಂಪ್ಲೆಟ್ಸ್ ಎಲ್ಲ ಹಂಚವ್ರೆ. ಹ್ಞೂ, GOSIKERE KATTEMANE ಫಂಕ್ಷನ್ನು ಭಾನುವಾರ ಸೋಮವಾರ, ಹ್ಞೂ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಹ್ಞೂ, ಎಲ್ಲ ಕಡೆಯಿಂದ ನಮ್ಮವರೆಲ್ಲ ಬರ್ತಾರೆ. ನಮ್ಮ ಅಣ್ಣ ತಮ್ಮಗಳೆಲ್ಲ ಬಂದು ಲಕ್ಷ್ಮೀ ನರಸಿಂಹ ದೇವ್ರನ್ನ ಪೂಜೆ ಮಾಡ್ತಾರೆ ಅತ್ಲಾಗೆ. ಹ್ಞೂ, ನಾವೆಲ್ಲ ರೆಡಿ ಆಗ್ಬೇಕಣೆ. ಹ್ಞೂ, ಮರ್ತಿರ್ದೋದಿ ಆಮೇಲೆ. ಹ್ಞೂ,
ಅಯ್ಯೋ ಹೌದು ಕಣ್ರಿ, ನಾನು ನಿಮ್ಗೆ ಹೇಳೋದನ್ನ ಮರ್ತ್ಬಿಟ್ಟೆ. ಹ್ಞೂ, ಪ್ರಥಮ ಏಕಾದಶಿ ದೀಪೋತ್ಸವ, ಛಲವಾದಿ ಗೋಸಿಕೆರೆ ಸರ್ವ ಅಣ್ಣ ತಮ್ಮಂದಿರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ಅನ್ನೋದಲ್ವಾ? ಹ್ಞೂ, ನಮಗೆ ಗೊತ್ತು, ಒಂದು ವಾರ ಆಯಿತು ಬಂದು, ನಾನು ನಿಮಗೆ ಹೇಳಿಲ್ಲ. ಹ್ಞೂ,
ಅಯ್ಯೋ, ಅವರು ಎಷ್ಟು ಅಂತ ಬರೆದಾಡ್ತಾರೆ. ಹ್ಞೂ, ಎಲ್ಲ ಕಡೆ ಪಾಂಪ್ಲೆಟ್ಸ್ಗಳನ್ನ ಅವ್ರ ಅಡ್ರೆಸ್ ಬರೆದು ಪೋಸ್ಟ್ ಮಾಡಬೇಕು. ಹ್ಞೂ, ಎಲ್ಲ ಕಡೆ ಪೇಪರಲ್ಲೆಲ್ಲ ಪಬ್ಲಿಷ್ ಮಾಡಿಸ್ಬೇಕು ಅದನ್ನು. ಈ ರೀತಿ ಹಬ್ಬ ಮಾಡ್ತಾಯಿದ್ದೀವಿ, ಎಲ್ಲ ಅಣ್ಣ ತಮ್ಮಂದಿರು ಯಾವ್ಯಾವ ಜಿಲ್ಲೆಯಲ್ಲಿದ್ದೀರಾ ದಯವಿಟ್ಟು ಈ ಒಂದು ಡೇಟಿಗೆ ಬಂದು ದೇವ್ರ ಕಾರ್ಯನ ಸೇರ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಅವರು ಮಾಡೋಷ್ಟು ಮಾಡ್ತಾರೆ. ಅದಕ್ಕೆ ತಕ್ಕಂಗೆ ನಾವು ಸ್ಪಂದಿಸ್ಬೇಕಲ್ಲ. ನಾವು ಕರ್ನಾಟಕದಲ್ಲಿ ಎಲ್ಲೆಲ್ಲಿದ್ದೀವೋ ಎಲ್ಲ ಕಡೆಯಿಂದ ಬಂದು ದೇವಿ ಪೂಜೆನ ನೆರವೇರಿಸ್ಕೊಡ್ಬೇಕು. ಸ್ವಾಮಿ ನರಸಿಂಹದೇವ್ರ ಪೂಜೆನ ನೆರವೇರಿಸ್ಕೊಡ್ಬೇಕು ನಾವು. ಹ್ಞೂ,
ಅಲ್ಲ ಕಣ್ರಿ, ಪ್ರತಿ ವರ್ಷದಂಗೆ ಈ ವರ್ಷನಲ್ವಾ ಅಥವಾ ಈ ವರ್ಷ ಏನಾದರೂ ವಿಶೇಷತೆ ಇದೆಯಾ?
ಅದೇ ಅಲ್ಲ ಮೇಲಮ್ಮ, ಪಾಂಪ್ಲೆಟ್ಸ್ ಬಂದು ಒಂದು ವಾರ ಆಯಿತು, ನಾನು ಓದ್ಕೊಂಡಿದ್ದೀನಿ ಅಂತೀಯ, ಏನು ತಿಳ್ಕೊಂಡಿದ್ದೀನಿ ನೀನು ಮತ್ತೆ? ಹಾಂ,
ಅಯ್ಯೋ, ಇದೇ ತಿಂಗಳು ಇಪ್ಪತ್ತೊಂದು ಭಾನುವಾರ, ಇಪ್ಪತ್ತೆರಡು ಸೋಮವಾರ ನಮ್ಮದು ಪ್ರಥಮ ಏಕಾದಶಿ ದೀಪೋತ್ಸವ ಹಬ್ಬನ ಆಚರಣೆ ಮಾಡ್ತೀವಿ ಅನ್ನೋದು ನಾನು ತಿಳ್ಕೊಂಬಿಟ್ಟಿದ್ದೀನಿ. ಹ್ಞೂ, ಏನೇನು ಮಾಡ್ತಾರೆ ಅಂತ ನಿಮ್ಮಷ್ಟು ನನಗೆ ಗೊತ್ತಿಲ್ಲ. ಹ್ಞೂ,
ಅದೇ ಪಾಂಪ್ಲೆಟ್ನ ಬಂದೈತಲ್ಲ, ಇನ್ನೊಂದ್ಸರಿ ಓದಿ ತಿಳ್ಕ. ಇಲ್ಲ ಅಂತಂದರೆ ಆ ಪುಟ್ರಂಗಜ್ಜಿ ಹತ್ರ ಹೋಗು. GOSIKERE KATTEMANEದು ಫಂಕ್ಷನ್ ಏನೇನೈತೆ, ಯಾವ್ಯಾವ ಏನೇನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬಿಡಿಸಿ ಬಿಡಿಸಿ ಹೇಳುತ್ತೆ. ಹಂಗೆ ಆ ಪುಟ್ರಂಗಜ್ಜಿನ ಗೋಸಿಕೆರೆ ಹೊರಟೈತೆ ಅಂತ ಅನಿಸುತ್ತೆ. ಒಂದು ಅಜ್ಜಿ ಅಜ್ಜಿ ಮನೆ ಹತ್ರ ಹೋಗ್ಬಿಟ್ಟು ಕೇಳು, ಅಜ್ಜಿ ಹೆಂಗೆ ಗೋಸಿಕೆರೆ ಹೊರಟಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಹಿಡ್ಕೊಳ್ಳೋದು ನೋಡಿ ಇವಾಗ ಒಂದು ಕಡೆಯಿಂದ. ಹ್ಞೂ,
ಸರಿ ಆಯಿತು ಕಣ್ರಿ, ನಾನು ಪುಟ್ರಂಗಜ್ಜಿ ಹತ್ರ ಒಂಚೂರು ಹೋಗಿ ಬರ್ತೀನಿ. ನಾನು ಹೋಗಿ ಅಜ್ಜಿನ ಮಾತಾಡ್ಸ್ಕೊಂಡು ಬರ್ತೀನಿ. ಪುಟ್ರಂಗಜ್ಜಿನ ಬರೋ ಅಷ್ಟೊತ್ತಿಗೆ ಈ ಕುಂಬಳಕಾಯಿನ ನೀಟಾಗಿ ಕಟ್ ಮಾಡಿ ಇಟ್ಟಿರಿ. ಒಂದು ಸ್ವಲ್ಪ ಸಾಂಬಾರು, ಒಂದು ಸ್ವಲ್ಪ ಪಲ್ಯ ಮಾಡ್ತೀನಿ, ಹಾಗೆ ಒಂಚೂರು ಹಲ್ವಾ ಮಾಡೋಣ ಅಂತಿದ್ದೀನಿ, ಕುಂಬಳಕಾಯಿ ಹಲ್ವಾ. ಹ್ಞೂ, ತಗೊಳ್ರಿ, ಇದನ್ನು ನೀಟಾಗಿ ಕಟ್ ಮಾಡಿ ಇಟ್ಟಿರಿ.
ನೋಡಿದ್ರಾ? ನಿಮ್ಮನೇಲೂ ಇದೇ ಪರಿಸ್ಥಿತಿ ಇದೆಯಾ? ಹಾಗಾದರೆ ಕಮೆಂಟ್ ಮಾಡಿರಿ. ನಾನು ಅಡುಗೆ ಮನೆಗೆ ಹೋಗ್ಬಿಟ್ಟು ಕುಂಬಳಕಾಯಿ ಹೆಚ್ಚಬೇಕು. ಹ್ಞೂ, ಅವಳು ಬರೋ ಅಷ್ಟೊತ್ತಿಗೆ, ಇಲ್ಲಾಂದರೆ ಕೂಗಾಡ್ಬಿಡ್ತಾಳೆ. ಹ್ಞೂ.
ಎಲ್ಲೇ ಪುಟ್ರಂಗ, ಹಾಂ ತಿಳ್ಕೊಂಡಿದ್ದೀನಿ. ಹಾಂ, ಇದೇ ಇಪ್ಪತ್ತೊಂದು ಇಪ್ಪತ್ತೆರಡು ಗೋಸಿಕೆರೆ ಹೊರಡ್ಬೇಕು. ಹಾಂ, ರೆಡಿ ಆಗು. ಹಾಂ, ಆಮೇಲೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲ ಟೈಮ್ ಮಾಡಿ ಆಮೇಲೆ. ಹಾಂ ಹಾಂ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆಲ್ಲ ಹೊರಡ್ಬೇಕು ಇಲ್ಲಿಂದ. ಹಾಂ,
ಅಯ್ಯೋ ಇದೇನು ನಮ್ಮ ಮನೆ ದೇವ್ರ ಪೂಜೆ ಮಾಡೋದು ನಮಗೆ ಗೊತ್ತಾಗಲ್ವೇ? ಓಹೋ, ಬೇಗ ಹೊರಡ್ಬೇಕಂತ ಬೇರೆ. ಹಾಂ, ಇದು ಹೇಳೋದು. ಹಾಂ, ನನಗೂ ಗೊತ್ತೈತೆ ಕಣೆ ಹೇಳು. ಹಾಂ, ಗೋಸಿಕೆರೆಗೆ ಹೋಗ್ಬೇಕಂತ ನಮ್ಗೆ ಗೊತ್ತೈತೆ. ತಾಯಿ ಈರಮ್ಮಜ್ಜಿ ಲಕ್ಷ್ಮೀ ನರಸಿಂಹ ದೇವ್ರನ್ನ ಪೂಜೆ ಮಾಡೋದು ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತೇ. ಹಾಂ ಹೇಳು.
ಏನ ನನ್ನ ಕರ್ತವ್ಯ ನಾನು ಹೇಳ್ಬೇಕು. ಹಾಂ, ಆಮೇಲೆ ಹೇಳಿಲ್ಲ ಪಾಳಿಲ್ಲ ಅಂತ ಮತ್ತೆ ಅದಕ್ಕೂ ಬೇರೆ ಜಗಳ ಆಡ್ತೀನಿ ನೀನು ಆಮೇಲೆ. ಹಾಂ,
ಓಹೋ, ನೀನು ಒಳ್ಳೆ ಹುಡುಗಾಟದ ಹುಡುಗ ಥರ ಹುಡುಗಾಟ ಆಡ್ಕೊಂಡಿರು. ಹಾಂ
ಅಜ್ಜಿ, ಈ ಸರಿ GOSIKERE KATTEMANE ನನ್ನ ಕರ್ಕೊಂಡೋಗ ಅಜ್ಜಿ. ನಾನು ನೋಡ್ಬೇಕು. ಹ್ಞೂ, ಗೋಸಿಕೆರೆ ಹೆಂಗೈತೆ ಅಂತ ನೋಡಿಲ್ಲ ನಾನು. ಹ್ಞೂ, ಈರನ್ ಮಜ್ಜಿ ಮತ್ತು ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರೈತಲ್ಲ, ಹಾಂ, ನಾನು ನೋಡ್ಬೇಕು ಈ ಸರಿ. ನನ್ನ ಕರ್ಕೊಂಡೋಗಿ ಸರಿ ಏನಾರ ಮಾಡಿ. ಹ್ಞೂ, ನೀನೇನಾರ ಕರ್ಕೊಂಡು ಹೋಗಲ್ಲ ಅಂತಂದ್ರೆ ಇವತ್ತು ನಾನು ಊಟನೇ ಮಾಡಲ್ಲ ನೋಡಿ ಹೇಳಿದ್ದೀನಿ.
ಏಯ್ ಪಾಪ ಹೆಂಕಣ್ಣ, ಹ್ಞೂ ಹಂಗೆಲ್ಲ ಆಟ ಮಾಡಬಾರ್ದು. ಹ್ಞೂ, ನೀನು ಗೋಸಿಕೆರೆಗೆ ಕಟ್ಟೆ ಮನೆ ಫಂಕ್ಷನ್ ನೋಡ್ಬೇಕು ತಾನೆ. ಹ್ಞೂ, ಹಂಗಿದ್ರೆ ಊಟ ಮಾಡಿದ್ರೆ ಮಾತ್ರ ನೀನು ಕರ್ಕೊಂಡು ಹೋಗ್ತೀನಪ್ಪ, ಇಲ್ಲಾಂದ್ರೆ ಇಲ್ಲ. ಹ್ಞೂ, ಯಾರು ಊಟ ಮಾಡ್ತಾರೋ ಅವ್ರು ಮಾತ್ರ ನಾನು ಗೋಸಿಕೆರೆಗೆ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅಲ್ಲಿ ಈರಮ್ಮಜ್ಜಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು, ಪಾದಗಟ್ಟೆ ಸ್ಥಳ ಎಲ್ಲ ತೋರಿಸ್ತೀನಿ. ಊಟ ಮಾಡಿದ್ರೆ ಮಾತ್ರ, ಇಲ್ದಿದ್ರೆ ಇಲ್ಲಪ್ಪ. ಹ್ಞೂ ನೋಡು ಹೆಂಗೆ ಊಟ ಮಾಡ್ತೀಯ ಹೆಂಗೆ?
ಹ್ಞೂ ಅಜ್ಜಿ, ನಾನು ಊಟ ಮಾಡ್ತೀನಿ ಹಂಗಿದ್ರೆ. ಹ್ಞೂ, ನನ್ನ ಕರ್ಕೊಂಡೋಗು. ಹ್ಞೂ, ಊಟ ಮಾಡ್ತೀನಿ ನಾನು. ಹ್ಞೂ ಅಜ್ಜಿ, ನಾವು ಈ ಸರಿ GOSIKERE KATTEMANE ಏಕಾದಶಿ ಹಬ್ಬಕ್ಕೆ ಹೊರಟಿದ್ದೀವಿ. ಹ್ಞೂ, ನಮ್ಮ ಯಜಮಾನ್ರು ನಾನು ಹೊರಟಿದ್ದೀವಿ. ಹ್ಞೂ, ನಿಮ್ಮನೆಯಿಂದ ನೀವು ಯಾರು ಹೊರಟಿದ್ರೆ ಹೇಳ್ರಿ. ಹ್ಞೂ.
ಅಯ್ಯ ಏ ಅಮ್ಮ ಹಿಂಗೆ ಕೇಳ್ತಿದ್ಯಾ? ಹಾಂ, ನಮ್ಮ ಮನೆ ಮಂದಿ ಎಲ್ಲ ಹೊರಟಿದೀವಿ. ಹಾಂ, ನಮ್ಮ ಕರಿಯಪ್ಪ ಒಂಚೂರು ತಡವಾಗಿ ಬರ್ತಾನೆ. ಹಾಂ, ನಾನು, ನಮ್ಮ ರಂಗಜ್ಜ, ನನ್ನ ಸೊಸೆ ಶಿವಮ್ಮ, ನಮ್ಮ ಹುಡುಗ ಯಂಕಣ್ಣ ಎಲ್ಲ ಹೊರಟಿದೀವಿ ನಾವು. ಹಾಂ, ನಾವೆಲ್ಲ ಒಂಚೂರು ಬೇಗ ಹೋಗ್ತೀವಿ. ನನ್ನ ಮಗ ಕರಿಯಪ್ಪ ಇದ್ದಾನಲ್ಲ, ಅವನು ಒಂಚೂರು ತಡವಾಗಿ ಬರ್ತಾನೆ. ಹ್ಞೂ, ಮನೆ ಕೆಲಸ ಎಲ್ಲ ನೋಡ್ಕೋಬೇಕಲ್ಲ, ಒಂಚೂರು ಲೇಟಾಗಿ ಬರ್ತಾನೆ ನಾನು. ಹ್ಞೂ
ಅಜ್ಜಿ, ಈ ಸರಿ ಕಟ್ಟೆ ಮನೇಲಿ ಏನೇನು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ ಅಜ್ಜಿ? ನನಗೆ ಗೊತ್ತಾಗ್ಲಿಲ್ಲ ಒಂಚೂರು. ಹಿಂಗೆ ಗೊತ್ತಿರುತ್ತಲ್ವ, ಒಂಚೂರು ಹೇಳಜ್ಜಿ, ತಿಳ್ಕೊಳ್ತೀನಿ.
ನಿಂತ್ಕೊಂಡೆ ಮಾತಾಡ್ತಿದ್ದಲ್ಲ, ಕುತ್ಕೊಳ್ಳಿ ಅಮ್ಮಯ್ಯ. ಹ್ಞೂ, ಕುತ್ಕ ಕುತ್ಕೊಂಡು ಮಾತಾಡೋಣ. ಹ್ಞೂ,
ಇಲ್ಲ ಇಲ್ಲ, ನಿಂತ್ಕೊಂಡು ನಿಂತ್ಕೊಂಡು ನನಗೂ ಕಾಲು ನೋವು ಬಂತು, ನಾನು ಒಂದು ಸ್ವಲ್ಪ ಕೂತ್ಕೊತಾ ಹೊಂಟೀನಿ. ಹ್ಞೂ,
ಇದೇ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಪ್ರಥಮ ಏಕಾದಶಿ ದೀಪೋತ್ಸವ GOSIKERE KATTEMANE ಸರ್ವ ಅಣ್ಣ ತಮ್ಮಂದಿರೆಲ್ಲ ಸೇರ್ಕೊಂಡು ಈ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ಹ್ಞೂ, ಅಲ್ಲೇ ವೇದಾವತಿ ನದಿ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಗಂಗೆ ಪೂಜೆ ಮಾಡ್ಕೊಂಡು ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ನೇರವಾಗಿ ಬಂದ್ಬಿಟ್ಟು, ಅಲ್ಲಿ ಗರುಡಗಂಬ ಐತಲ್ಲ ದೇವಸ್ಥಾನದ ಮುಂದ್ಗಡೆ, ಅಲ್ಲಿ ದೀಪೋತ್ಸವ ಹಬ್ಬ ಮಾಡಿ ಆ ಗರುಡಗಂಬದ ಮೇಲೆ ದೀಪ ಇಡ್ತಾರೆ. ಎಲ್ಲರೂ ಚಪ್ಪಾಳೆ ಹೊಡಿತೀವಿ. ಹಾಂ, ಭಾಳ ಖುಷಿ ಖುಷಿಯಾಗಿರುತ್ತೆ ಹಬ್ಬ. ಹ್ಞೂ
ಅಗಳಮ್ಮ, ಆವಾಗ ದೀಪ ಇಡ್ತಾರಲ್ಲ ಗರುಡಗಂಬದ ಮೇಲೆ ಜ್ಯೋತಿನ, ಅವಾಗಂತೂ ಯಾರನ್ನು ತಡೆಯಕ್ಕಾಗಲ್ಲ. ಹುಡುಗರೆಲ್ಲ ಹಿಡ್ಕೊಂಡು ಅತ್ಲಾಗೆ ಎಷ್ಟು ಸೆಣಸಾಡಿದ್ರು ಸಾಲದು, ಕುಣಿ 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 ಕುಣಿದಾಡ್ಬಿಡ್ತಾವಮ್ಮ. ಹ್ಞೂ, ತಡೆಯಕ್ಕಾಗಲ್ಲ.
ಹ್ಞೂ, ಅಷ್ಟೊತ್ತಿಗಾಗಲೇ ಒಂದು ಆರೂವರೆ ಏಳು ಗಂಟೆ ಆಗಿರುತ್ತೆ. ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಊಟ ಶುರು ಮಾಡ್ತಾರೆ. ಹಾಂ,
ಈ ವರ್ಷ ಮಾರುತಿ ಕುಮಾರಿಯನ್ ಮತ್ತು ಶ್ರೀ ಜಯಮ್ಮ, ದಿವಂಗತ ನರಸಪ್ಪ ಕಡಬನಕಟ್ಟೆ Chithradurga ಇವರು ಇದಾರಲ್ಲ, ಇವ್ರು ರಾತ್ರಿ ಊಟನ ಇಟ್ಕೊಂಡಿದ್ದಾರೆ. ಹ್ಮ್
ಹ್ಮ್ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಊಟ ಮುಗಿಸ್ಬಿಡ್ತಾರೆ. ಹಾ, ಅದಾದ ಕೂಡಲೇ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು, ವರ್ಷ ಇಡೀ ಖರ್ಚು ಮಾಡಿರ್ತಾರಲ್ಲಮ್ಮ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಓಡಾಟ ಆಗಿರೋದು, ಏನೇನು ಖರ್ಚು ಮಾಡಿದೀವಿ ಅಂತ ಹೇಳ್ಬಿಟ್ಟು ಖರ್ಚು ವೆಚ್ಚ ತೋರ್ಸಕ್ಕೆ ಒಂದು ಮೀಟಿಂಗ್ ಆಗುತ್ತೆ. ಹ್ಮ್ ಅವಾಗ ಚೆನ್ನಾಗಿರುತ್ತೆ ವ್ಯವಸ್ಥೆ, ಬಹಳ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ಪ್ರಶ್ನೆ ಕೇಳ್ತಾರೆ. ಹ್ಮ್ ಸ್ಟೇಜ್ ಮೇಲೆ ಕುಂತಿರ್ತಾರಲ್ಲ ಕಾರ್ಯಕಾರಿ ಸಮಿತಿಯವರು, ಸಮಾಧಾನದಿಂದ ಉತ್ತರ ಕೊಡ್ತಾರೆ. ಪ್ರಶ್ನೆ ಕೇಳೋರು ಮಾತ್ರ ನಿಂತ್ಕೊಂಬನೇ ಇಲ್ಲಪ್ಪ, ತೇಲಾಡ್ತಿರ್ತಾರೆ. ಹ್ಮ್ ಏನತ್ಲಾಗ ಮಾಡು ಇಲ್ಲವೇ ಮಡಿ ಅನ್ನೋ ಮಟ್ಟಿಗೆ ಮಾತುಕತೆ ಚರ್ಚೆ ನಡೀತಿರ್ತವೆ. ಹ್ಮ್ ಇನ್ನೇನು ಹೊಡೆದಾಟ ಬಡ್ದಾಟ ಶುರುವಾಗುತ್ತೆ, ಆ ಮಟ್ಟಿಗೆ ಹೋಗ್ಬಿಡುತ್ತೆ. ಬೆಳಗ್ಗೆ ನೋಡಿದ್ರೆ ಅಕ್ಕಪಕ್ಕದಲ್ಲಿ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿಂತಿರ್ತಾರೆ. ಹ್ಮ್ ಹ್ಮ್ ನಾವು ಆ ಮೀಟಿಂಗ್ಗಳೆಲ್ಲ ಯಾವತ್ತೂ ಕುತ್ಕೊಂಡಿಲ್ವಾ, ನಮಗೆ ಗೊತ್ತಾಗಲ್ಲ ಅವು. ಹ್ಮ್
ಹ್ಮ್ ಬೆಳಗ್ಗೆ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ತಿಂಡಿ ಕೊಟ್ಬಿಡ್ತಾರೆ. ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ತಿಂಡಿ ಕೊಟ್ಬಿಡ್ತಾರೆ. ಈ ಸರಿ ಎಚ್ ರಂಗಪ್ಪ, ಬಿನ್ ಹನುಮಂತಪ್ಪ ಮತ್ತೆ ಎಚ್ ಶಿವಣ್ಣ ಅವ್ರ ಕುಟುಂಬದವರು, ಕಂಬಳಗುಂದಿ, ಜಗಳೂರು ತಾಲೂಕು ಇವರು ಇದಾರಲ್ಲ, ಇವರು ಬೆಳಗ್ಗೆ ತಿಂಡಿ ವ್ಯವಸ್ಥೆ ಹಮ್ಮಿಕೊಂಡಿದ್ದಾರೆ. ಹ್ಮ್ ಭಾಳ ಚೆನ್ನಾಗಿ ಮಾಡ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಹ್ಮ್
ತಿಂಡಿ ಆಗುತ್ತೆ. ಹ್ಮ್ ತಿಂಡಿ ಆದ್ಮೇಲೆ ಒಂದ್ ಸ್ವಲ್ಪ ಬಿಟ್ಟು ದೇವಸ್ಥಾನ ಮುಂದ್ಗಡೆ ಮಿಟ್ನ ಕಟ್ಟಿಸ್ಕೊಂತಾರೆ. ಹಾ, ಹೋದ ವರ್ಷ ಒಂದ್ ಮುನ್ನೂರು ರೂಪಾಯಿ ಮಾಡಿದ್ರು, ಈ ಸರಿ ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟಿದಾರಮ್ಮ. ಹ್ಮ್ ಹ್ಮ್ ಈ ಸರಿ ಎರಡು ಸೇರು ಅಕ್ಕಿ ಒಂದ್ ಪಾವ್ ಬೇಳೆ ತಂದವರು ನಾನ್ನೂರು ರೂಪಾಯಿ. ಹ್ಮ್ ಹಂಗೆ ಕೈ ಬಿಸ್ಕೊಂಡ್ ಬಂದಿರ್ತಾರಲ್ಲ ಅವರೆಲ್ಲ ಐನೂರು ರೂಪಾಯಿ ಮಿತ್ನ ಕಟ್ಕೋಬೇಕು. ಹ್ಮ್
ಇಷ್ಟ ಆಗುತ್ತೆ. ಇಷ್ಟ ಆದ್ಮೇಲೆ ಒಂದು Stage Function ಇರುತ್ತೆ ಸಣ್ಣದಾಗಿ. ಹಾಂ, ಹೋದ ವರ್ಷದಿಂದ ಈ ವರ್ಷದವರೆಗೂ ನಾವೇನೇನು ಅಭಿವೃದ್ಧಿ ಚಟುವಟಿಕೆ ಚಟುವಟಿಕೆಗಳು ಮಾಡಿದ್ವಿ, ಏನೇನು ಕೆಲಸ ಮಾಡಿಸಿದೀವಿ ಅನ್ನೋದ್ರ ಬಗ್ಗೆ ಒಂಚೂರು ಬ್ರೀಫಾಗಿ ಹೇಳ್ತಾರೆ. ಹ್ಞೂ, ಅದಾದಮೇಲೆ ದೊಡ್ಡ ದೊಡ್ಡ ಅಮೌಂಟು ಯಾರಾದರೂ ಕೊಡೋರಿದ್ರೆ ಅಲ್ಲೇ ಸ್ಪಾಟಲ್ಲೇ ಅನೌನ್ಸ್ ಮಾಡ್ತಾರೆ. ಹ್ಞೂ, ಅವಾಗ ಸ್ಪಾಟಲ್ಲೇ ಚೆಕ್ಕು ಅಥವಾ ದುಡ್ಡು ಕೊಡ್ತಾರೆ ಅತ್ಲಾಗೆ. ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಅಷ್ಟು ಮುಗಿಸ್ಕೊಂತಾರೆ. ಅದಾದಮೇಲೆ ಮಧ್ಯಾಹ್ನಕ್ಕಿನ್ನೇನು ಊಟ ಇರುತ್ತೆ. ಊಟ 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 ಚೆನ್ನಾಗಿ ಮಾಡ್ಸಿರ್ತಾರೆ, ಊಟ ಹಮ್ಮಿಕೊಂಡಿರ್ತಾರ. ಈ ಸರಿ ಮಧ್ಯಾಹ್ನದ ಊಟನ ಶ್ರೀಮತಿ ಲಕ್ಷ್ಮಮ್ಮ ಶ್ರೀ ವೀರಣ್ಣ ಅವ್ರ ಕುಟುಂಬದವ್ರು ಇಟ್ಕೊಂಡಿದ್ದಾರೆ. ಅಡವಿ ಚಿಕ್ಕನಹಳ್ಳಿ Challakere ತಾಲೂಕಿನವರಂತೆ. ಹ್ಞೂ, ಅವ್ರು ಇಟ್ಕೊಂಡಿದ್ದಾರೆ. ಊಟನ ಮಾತ್ರ ಹೇಳಿ ಮಾಡ್ಸಂಗಿರುತ್ತೆ ಕಣಮ್ಮ. ಹಾಂ, ಅಚ್ಚುಕಟ್ಟಾಗಿ ಮಾಡ್ಸಿರ್ತಾರೆ ಊಟನ. ಅಷ್ಟೇ ಶಿಸ್ತುಬದ್ಧವಾಗಿ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಊಟ ಗೀಟ ಬಡಿಸ್ತಾರೆ ಅತ್ಲಾಗೆ. ಹಾಂ, ಯಾರಿಗೂ ಹಸು ಹಸು ಕಂಡಿರಕ್ಕೆ ಬಿಡಲ್ಲ, ಚೆನ್ನಾಗಿ ಊಟ ಮಾಡಿಸ್ಬಿಡ್ತಾರೆ. ಹ್ಞೂ, ಆಮೇಲೆ ಊಟ ಗೀಟ ಮುಗಿಸ್ಕೊಂಡು ಈ ಸರಿ ಕಲಾ ತಂಡಗಳಿದಾವಂತೆ. ಯಾರು ಜನಪ್ರತಿನಿಧಿಗಳು, ಒಂದಷ್ಟು ಜನ ಮುಖಂಡರುಗಳು ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿಸ್ಕೊಂಡು ಕಲಾ ತಂಡಗಳನ್ನ ಬರಹೇಳಿಸಿದ್ದಾರೆ. ಈ ಸರಿ ದೇವಸ್ಥಾನದಿಂದ ಸೀದಾ ಪಾದಗಟ್ಟೆ ತನಕ ತಾಯಿ ಮಜೆ ಐತಲ್ಲ, ಪಾದಗಟ್ಟೆ ತನಕ ಮೆರವಣಿಗೆ ಹೋಗುತ್ತೆ. ಅಲ್ಲಿ ನೂರ ಒಂದೆಡೆ ಹಾಕಿ ಪೂಜೆ ಗೀಜೆ ಮಾಡಿ ಪೂಜಾರತ್ನಲ್ಲಿ ದೇವ್ರು ಬರುತ್ತೆ. ದೇವ್ರು ಬಂದು ಕೆಂಡ ತುಳಿಯುತ್ತೆ. ಹ್ಞೂ, ಅಲ್ಲೊಂದು ಸ್ವಲ್ಪ ದಿನ ಅತ್ಲಾಗೆ ಎಲ್ಲ ವಾಪಸ್ ಗುಡಿ ತಗ ಬರ್ತೀವಿ ನಾವು. ಹ್ಞೂ ಹಾಂ, ದೇವಸ್ಥಾನ ಹತ್ರ ಬಂದು ಒಡರೆಲ್ಲ ಹೊಳ್ತಾರೆ. ದೇವಸ್ಥಾನ ಹತ್ರ ಸಂಜೆ ಲಕ್ಷ್ಮೀ ನರಸಿಂಹ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಒಡರೆಲ್ಲ ಹೊಳ್ತಾರೆ. ದೂರ ದೂರರೆಲ್ಲ ಅಲ್ಲೇ ನಮ್ಮದು ಸಮುದಾಯ ಭವನ ಐತಲ್ಲ, ಅಲ್ಲಿ ತಂಗ್ತಾರೆ. ಹಾಂ,
ಅವತ್ತು ರಾತ್ರಿ ದೇವಸ್ಥಾನದಲ್ಲಿ ಉಳ್ಕೊಂಡಿರ್ತಾರಲ್ಲ ದೂರ ದೂರ ಬೆಳಗ್ಗೆ ಹೋಗ್ಬೇಕನ್ನತ್ತೆ ಹೇಳ್ಬಿಟ್ಟು ಅಂಥವ್ರಿಗೆ ಊಟದ ವ್ಯವಸ್ಥೆ ಏರ್ಪಡಿಸ್ತಾರೆ ನಮ್ಮವರು, ನಮ್ಮ ಹುಡುಗರುಗಳು.
ಛಲವಾದಿ GOSIKERE KATTEMANE SHREE LAXMINARASIHMA SWAMY ಮತ್ತು ಶ್ರೀ ವೀರಹನುಮಕ್ಕ ದೇವರುಗಳ ಅಭಿವೃದ್ಧಿ ಸಂಘ, ಈ ಒಂದು ಸಂಘಕ್ಕೆ ಗೌರವಾಧ್ಯಕ್ಷರಾಗಿ ಇವಾಗ.
Shri B Anjanappa S P Honnur ಇವರು ಇದಾರೆ ಇವಾಗ. ಹ್ಞೂ ಹಾಂ ಎನ್ ತಿಪ್ಪೇಸ್ವಾಮಿ ಇವರು ಅಧ್ಯಕ್ಷರು. ಎಚ್ ತಿಪ್ಪೇಸ್ವಾಮಿ ಮಹದೇವಪುರ ಇವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಹಾಂ ಕೆಂಚಪ್ಪ ಸೋಮಗುದ್ದಿ ಇವರು ಉಪಾಧ್ಯಕ್ಷರಾಗಿದ್ದಾರೆ. ಹಾಂ
ಹ್ಮ್ ಕರಿಯಣ್ಣ ಇವರು ಸಂಘಟನಾ ಕಾರ್ಯದರ್ಶಿ, ಓಂಕಾರ ಮೂರ್ತಿ ಇವರು ಸಹ ಕಾರ್ಯದರ್ಶಿ. ಈ ಇಬ್ರು ಮಾತ್ರ ಬಹಳ ಓಡಾಡ್ಕೊಂಡು ನಯ ನಾಜೂಕಿಂದ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತವೆ. ಹ್ಮ್ ಸಂಘಟನೆ ಅನ್ನೋದು ಈ ಹುಡುಗರು ನೋಡಿ ಕಲ್ತ್ಕೋಬೇಕು. ಹ್ಮ್
ಹಾಂ ಎ ಡಿ ಭೀಮಪ್ಪ ಅಂತ ಒಬ್ಬರು ಇದ್ದಾರೆ. ಹಾಂ ಅವರು ನಮ್ಮ ಸಂಘಕ್ಕೆ ಕಾನೂನು ಸಲಹೆಗಾರರು. ಹಾಂ
ಇವರು ಸಂಘಕ್ಕೆ ಬಹಳ ಓಡಾಡ್ತಾರೆ. ಇನ್ನು ಉಳಿದಷ್ಟು ಜನ, ಸುಮಾರು ಒಂದು ಐವತ್ತರವತ್ತು ಜನ ಹುಡುಗರು ಇದಾರೆ. ಅವರು ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಹಾ ಹಂಗಾಗಿನೇ ನಮ್ಮ ಸಮುದಾಯ ಬಹಳ ಚೆನ್ನಾಗೈತೆ. ದೇವರ ಕಾರ್ಯಗಳನ್ನೆಲ್ಲ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಹಾ ಅವರೆಲ್ಲರಿಗೂ ದೇವರು ಚೆನ್ನಾಗಿಟ್ಟಿರಲಿ. ತಾಯಿ ಈರಮ್ಮಜ್ಜಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಆಶೀರ್ವಾದ ಮಾಡಲಿ. ಹಾ
ಹ್ಞೂ ಹಂಗೆ ಈ ಸರಿ ಎಲ್ಲ ಎಲ್ಲ ಕಡೆ ಚೆನ್ನಾಗಿ ಮಳೆ ಆಗಿ ಒಳ್ಳೆ ಬೆಳೆ ಬಂದು ಎಲ್ಲ ರೈತರುಗಳು ಜನಗಳೆಲ್ಲ ಸುಖ ಸಮೃದ್ಧಿಯಿಂದ ಬದುಕಂಗೆ ಆಗ್ಲಪ್ಪ. ಹ್ಞೂ ಎಲ್ಲರಿಗೂ ಒಳ್ಳೇದಾಗಲಿ. ಹ್ಞೂ.
ಉಂಕಣ್ ಪುಟ್ರಂಗಜ್ಜಿ, ಹ್ಞೂ ನೋಡತ್ತಾಗೆ ನಾನು ನಿನ್ನ ಹತ್ರ ಕೇಳಕ್ ಬಂದಿದ್ಕೆ ಎಲ್ಲ ವಿಚಾರಗಳು ತಿಳ್ಕೊಂಡಿದ್ಕೆ ನನ್ನ ಹತ್ರ ಎಲ್ಲ ಹೇಳ್ಬಿಟ್ಟೆ ನೀನು. ಹ್ಞೂ ನೋಡು. ಹ್ಞೂ ನೋಡಿದ್ರಾ? ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ, ಮರಿಬೇಡ್ರಿ.